ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ Mahakumbh ಮೇಳದಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ದಾರುಣವಾಗಿ ಮೃತಪಡ್ತಿರುವಂತಹ ಘಟನೆಗಳು ವರದಿ ಆಗ್ತಾ ಇದೆ. ಇದರ ನಡುವೆ ಕನ್ನಡದ ಖ್ಯಾತ ನಟ Raj B Shetty and team ಕೂಡ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ಮಹಾಕುಂಭ ಮೇಳದಲ್ಲಿ Raj B Shetty and team safe ಆಗಿದೆ. ನಿನ್ನೆಯಷ್ಟೇ ಪ್ರಯಾಗ್ರಾಜ್ ತಲುಪಿರುವಂತಹ ರಾಜ್ ಬಿ ಶೆಟ್ಟಿ, ನಟ ರಾಜ್ ಬಿ ಶೆಟ್ಟಿಯ 6 ಮಂದಿ ಗೆಳೆಯರ ಬಳಗ ಸಾಥನ್ನ ಕೊಟ್ಟಿದ್ರು. ಜನವರಿ 29 ಬುಧವಾರ ಮಧ್ಯಾಹ್ನ ಕುಂಭಮೇಳವನ್ನ ತಲುಪಿದ್ದಂತಹ ಟೀಮ್ ಇದು. ರಾತ್ರಿ ವೇಳೆಗೆ ಗಂಗಾ ಸ್ನಾನವನ್ನ ಮುಗಿಸಿದ ಶೆಟ್ಟರ ಗ್ಯಾಂಗ್
ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಇಂದು ವಾರಣಾಸಿಗೆ ತೆರಳಿ ಅಲ್ಲಿಂದ ಅಯೋಧ್ಯೆಗೆ ಭೇಟಿಯನ್ನ ನೀಡಲಿದ್ದಾರೆ. ಇನ್ನು 2 ದಿನಗಳ ಕಾಲ ಟೂರ್ನಲ್ಲಿರುವಂತಹ ರಾಜ್ ಬಿ ಶೆಟ್ಟಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ Mahakumbh ಮೇಳದಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ ನಿನ್ನೆ ಬಹಳ ವಿಶೇಷವಾಗಿ ಮೌನಿ ಅಮಾವಾಸ್ಯೆ ದಿನ ಇತ್ತು. ಇನ್ನು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋದು ಅನೇಕ ಭಕ್ತರ ನಂಬಿಕೆಯಾಗಿತ್ತು. ಹೀಗಾಗಿ ಜನರ ನೂಕು ನುಗ್ಗಲು ಮತ್ತು ಕಾಲ್ತುಳಿತದಿಂದಾಗಿ ಸಾವು ನೋವುಗಳು ಸಂಭವಿಸಿತ್ತು. ಅದರಲ್ಲೂ ಕೂಡ ಬೆಳಗಾವಿಯ 4 ದಾರುಣವಾಗಿ ಮೃತಪಟ್ಟಿದ್ರು. ಇದರ ನಡುವೆ ಕನ್ನಡದ ಖ್ಯಾತ ನಟನಾಗಿರುವಂತಹ ರಾಜ್ ಬಿ ಶೆಟ್ಟಿ ಮತ್ತು ಅವರ ಗೆಳೆಯರ ಬಳಗ ಕೂಡ ಪ್ರಯಾಗರಾಜನ Mahakumbh ಮೇಳದಲ್ಲಿ ಭಾಗಿಯಾಗಿದ್ರು. ಆದರೆ Raj B Shetty and team safe ಆಗಿದ್ದಾರೆ. ಈ ಬಗ್ಗೆ ಅಪ್ಡೇಟ್ ಲಭ್ಯವಾಗ್ತಿದೆ. ಅಂದ್ರೆ ಜನವರಿ 29 ಬುಧವಾರ ಮಧ್ಯಾಹ್ನ ಕುಂಭಮೇಳಕ್ಕೆ ತಲುಪಿದ್ರು Raj B Shetty and team. ರಾತ್ರಿಯ ವೇಳೆಗೆ ಗಂಗಾ ಸ್ನಾನವನ್ನ ಮುಗಿಸಿದ್ದಾರೆ. ಇಂದು ವಾರಣಾಸಿಗೆ ತೆರಳಿ ಅಲ್ಲಿಂದ ಅಯೋಧ್ಯೆಯ ಭೇಟಿಯನ್ನ ಮಾಡಲಿದ್ದಾರೆ. ಇನ್ನು 2 ದಿನಗಳ ಕಾಲ ಅಲ್ಲೇ ಟೂರ್ ಅನ್ನ ಮಾಡಲಿದ್ದಾರೆ. ಇನ್ನು ಈ ಬಗ್ಗೆ ನಿರ್ದೇಶಕ ಕಿರಣ್ ರಾಜ್ ಏನ್ ಹೇಳಿದ್ದಾರೆ ಗೊತ್ತಾ? ಗಮನಿಸ್ತಾ ಹೋಗೋಣ.
ಗ್ಯಾರಂಟಿ ನ್ಯೂಸ್ಗೆ ನಿರ್ದೇಶಕ ಕಿರಣ್ ರಾಜ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. 777 ಚಾರ್ಲಿ ಚಿತ್ರದ ನಿರ್ದೇಶಕ ಕಿರಣ್ ರಾಜ್, ಇಲ್ಲಿ ಮೊನ್ನೆ ರಾತ್ರಿಯೇ ಪರಿಸ್ಥಿತಿ ಹತೋಟಿಗೆ ಬಂದಿದೆ, ಎಲ್ಲವೂ ಕೂಡ ಕೂಲ್ ಅಂಡ್ ಕಾಮ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂತೆ ಆಘಾತ ಇಲ್ಲ ಅನ್ನೋದಾಗಿ ಹೇಳಿದ್ದಾರೆ.
ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ನಾನು raj b shetty, ಅನುಶ್ರೀ ಸೇರಿದಂತೆ 7 ಮಂದಿ ಟೀಮ್ ಇದ್ದೇವೆ, ಎಲ್ಲರೂ ಸೇಫ್ ಆಗಿದ್ದೇವೆ, ಇಲ್ಲಿಂದ ಕಾಶಿ ಮತ್ತು ಅಯೋಧ್ಯೆಯತ್ತ ಪಯಣ ಬೆಳೆಸ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. 2 ದಿನಗಳ ಬಳಿಕ ಬೆಂಗಳೂರಿಗೆ ಬರಲಿದ್ದೇವೆ. ನಮ್ಮ ಯೋಗಕ್ಷೇಮವನ್ನ ವಿಚಾರಿಸಿದ ಗ್ಯಾರಂಟಿ ನ್ಯೂಸ್ಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಇನ್ನು Mahakumbh ಮೇಳದಲ್ಲಿ ಆಗ್ತಿರುವಂತಹ ನೂಕುನುಗ್ಗಲು, ಅಲ್ಲಿನ ಪರಿಸ್ಥಿತಿಯ ಬಗ್ಗೆ 777 ಚಾರ್ಲಿ ಚಿತ್ರದ ನಿರ್ದೇಶಕರಾಗಿರುವಂತಹ ಕಿರಣ್ ರಾಜ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಮೊನ್ನೆ ರಾತ್ರಿಯೇ ಪರಿಸ್ಥಿತಿ ಎಲ್ಲ ಹತೋಟಿಗೆ ಬಂದಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ವಿಡಿಯೋಗಳು ಹರಿದಾಡ್ತಾ ಇದೆ, ಬಹಳ ಪರಿಸ್ಥಿತಿ ಕೆಟ್ಟ ಹೋಗಿದೆ ಅನ್ನೋದೇನಿದೆ, ಇವೆಲ್ಲವೂ ಕೂಡ ಸರಿಯಾಗಿದೆ, ಆತಂಕ ಪಡುವಂತ ವಿಚಾರ ಏನೂ ಇಲ್ಲ, ನಮ್ಮ ಟೀಮ್ ಸೇಫ್ ಆಗಿದೆ ಅನ್ನುವಂತ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ನಾನು, raj b shetty, ಅನುಶ್ರೀ ಸೇರಿದಂತೆ 7 ಮಂದಿ ನಮ್ಮ ಟೀಮ್ ಫ್ರೆಂಡ್ಶಿಪ್ನ ಎಲ್ಲಾ ಟೀಮ್ ಇದೆಯಲ್ಲ, ನಾವೆಲ್ಲರೂ ಕೂಡ ಹೋಗಿದ್ವಿ, ಎಲ್ಲರೂ ಕೂಡ ಸೇಫ್ ಆಗಿದ್ದೀವಿ. ಇಲ್ಲಿಂದನೇ ಕಾಶಿ ಮತ್ತು ಅಯೋಧ್ಯೆಯತ್ತ ಪಯಣವನ್ನ ಬೆಳೆಸ್ತೀವಿ, ಅದಾದ ಮೇಲೆ ಬೆಂಗಳೂರಿಗೆ ಬರ್ತೀವಿ. ಜೊತೆಯಲ್ಲಿ ಯೋಗಕ್ಷೇಮವನ್ನ ವಿಚಾರಿಸಿದಂತಹ ಗ್ಯಾರಂಟಿ ನ್ಯೂಸ್ಗೆ ಧನ್ಯವಾದಗಳನ್ನ ಕೂಡ ಹೇಳಿದ್ದಾರೆ.